ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನಮನೆ. ಮತ್ತೊಮ್ಮೆ ನಿಮಗೆ ಡಯಾಬಿಟಿಸ್ ಬಗ್ಗೆನೇ ತಿಳಿಸ್ಕೊಡ್ತೀನಿ. ಡಯಾಬಿಟಿಸ್ ಯಾಕೆ ಬರುತ್ತೆ? ಎರಡು ಕಾರಣದಿಂದ ಬರುತ್ತೆ. ಸ್ಟಮಕ್ನಲ್ಲಿ ಇನ್ಡಿಫಿಷಿಯನ್ಸಿ ಆದರೆ ಡಯಾಬಿಟಿಸ್ ಬರುತ್ತೆ. ಇನ್ಡಿಫಿಷಿಯನ್ಸಿ ಅಂದರೆ, ಇನ್ ಅಂದರೆ ತಂಪು, ಯಾಂಗ್ ಅಂದರೆ ಹೀಟ್. ಅಂದರೆ ಸ್ಟಮಕ್ನಲ್ಲಿ ತಂಪು ಅಂಶ ಕಡಿಮೆ ಆದಾಗ, ಹೀಟ್ ಜಾಸ್ತಿ ಆದಾಗ ಅವರಿಗೆ ಯಾವಾಗಲೂ ಗ್ಯಾಸ್ಟ್ರಿಕ್ ಎಲ್ಲ ಆಗ್ತಾ ಇರುತ್ತೆ. ಅಂಥವ್ರಿಗೆ ಗ್ಯಾಸ್ಟ್ರಿಕ್ ಯಾವಾಗಲೂ ಆಗ್ತಾ ಇರುತ್ತೆ. ಅವರು ಸರಿಯಾಗಿ ಅದನ್ನು ಕ್ಯೂರ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಅದು ಕೊನೆಗೆ ಡಯಾಬಿಟಿಸ್ ಆಗತ್ತೆ ಅಂತವ್ರಿಗೆ. ಅಂದರೆ ಸ್ಟಮಕ್ನಲ್ಲಿ ಹೀಟ್ ಜಾಸ್ತಿ ಆಗಿರುತ್ತೆ, ತಂಪಿನ ಅಂಶ ಕಡಿಮೆ ಆಗಿರುತ್ತೆ. ಅಂಥವರಿಗೂ ಕೂಡ ಆ ಒಂದು ಸಂದರ್ಭದಲ್ಲೂ ಕೂಡ ಡಯಾಬಿಟಿಸ್ ಬರುತ್ತೆ. ಅಂಥ ಸಂದರ್ಭದಲ್ಲಿ ಏನು ಆಗುತ್ತೆ ಗೊತ್ತಾ ಅವರಿಗೆ? ಸ್ವೀಟ್ ಜಾಸ್ತಿ ತಿನ್ನಬೇಕು ಅನ್ಸುತ್ತೆ. ನೀವು ಎಷ್ಟೋ ಜನನ್ನ ನೀವು ನೋಡಿರ್ಬೋದು, ನಾನಂತೂ ನೋಡಿದ್ದೀನಿ. ಅವ್ರು ಮೊದಲೆಲ್ಲ ಸ್ವೀಟ್ ಜಾಸ್ತಿ ತಿಂತಾ ಇರೋದಿಲ್ಲ. ಸುಮಾರು 60 ವರ್ಷ ಆದಮೇಲೆ ಅಷ್ಟ್ರ ಮೇಲೆ ಅವರು ಸಿಕ್ಕಾಪಟ್ಟೆ ಸ್ವೀಟ್ ತಿನ್ನಕ್ಕೆ ಶುರು ಮಾಡ್ತಾರೆ. ತುಂಬ ಈಗ ಒಂದು ಮೈಸೂರು ಪಾಕ್ ಅಂತಂದ್ರೆ ನಾವೆಲ್ಲ ನಮ್ಮ ಏಜ್ ಅಂತೂ ಒಂದು ಚೂರು ತಿಂತೀವಿ ಅಥವಾ ಒಂದು ಅರ್ಧ ಪೀಸ್ ತಿನ್ಬೋದೇನೋ. ಆದರೆ ಅವ್ರಿಗೆ ಹಾಗಿಲ್ಲ, 2, 3, 4 ಪೀಸ್ ಆರಾಮಾಗಿ ತಿನ್ಬಿಡ್ತಾರೆ. ಅಂದರೆ ಸ್ವೀಟ್ ಎಷ್ಟು ತಿನ್ಬೇಕು, ಸ್ವೀಟ್ ಕ್ರೇವಿಂಗ್ ಶುರು ಆಗ್ಬಿಡುತ್ತೆ ಅವ್ರಿಗೆ. ಯಾಕೆಂದರೆ ಸ್ವೀಟ್ ತಿಂದಾಗ ಹೊಟ್ಟೆ ತಂಪಾಗುತ್ತೆ, ಅವ್ರಿಗೆ ಹೊಟ್ಟೆ ತಂಪಾಗಬೇಕು, ಹೊಟ್ಟೆ ಹೀಟ್ ಆಗಿರುತ್ತೆ, ಹಾಗಾಗಿ ಇನ್ಡಿಫಿಷಿಯನ್ಸಿ ಆಗಿರುತ್ತೆ. ಹಾಗಾಗಿ ಅವ್ರು ಸ್ವೀಟನ್ನು ಜಾಸ್ತಿ ತಿನ್ಲಿಕ್ಕೆ ಶುರು ಮಾಡ್ತಾರೆ. ಅದರಿಂದ ಇನ್ಡಿಫಿಷಿಯನ್ಸಿ ಆಗಿದೆ ಅಂತ ತಿಳ್ಕೊಬೋದು. ನೋಡಿ, ನಮಗೆ ಸ್ವೀಟ್ ಕ್ರೇವಿಂಗ್ ಬರೋದು, ನಮಗೆ ಸ್ವೀಟ್ ಇಷ್ಟ, ನಾವು ಚಿಕನ್ನಿಂದ ಒಂದು ಸ್ವೀಟ್ ಜಾಸ್ತಿ ಸ್ವೀಟ್ ತಿಂತಾರೆ, ಕೆಲವು ಜನ ಜಾಸ್ತಿ ಕರೆದ ಪದಾರ್ಥ ತಿಂತಾರೆ, ಅದು ಬೇರೆ. ಆದರೆ ಇದ್ದಕ್ಕಿದ್ದಂಗೆ ನಾವು ಅಷ್ಟು ದಿನ ಸ್ವೀಟನ್ನು ಅಷ್ಟಾಗಿ ಇಷ್ಟಪಡ್ತಾ ಇರೋದಿಲ್ಲ. ಒಂದು 55, 60 ಯಾವುದೋ ಒಂದು ಏಜಲ್ಲಿ ನಮಗೆ ಸ್ವೀಟ್ ತಿನ್ನಬೇಕು, ತುಂಬ ಸ್ವೀಟ್ ತಿನ್ನಬೇಕು ಅಂತ ಅನ್ಸುತ್ತೆ. ಅದು ಯಾಕಾಗತ್ತೆ ಅಂದರೆ ಸ್ಟಮಕ್ ಇನ್ಡಿಫಿಷಿಯನ್ಸಿ, ಸ್ಟಮಕ್ನಲ್ಲಿ ತಂಪಿನಂಶ ಕಡಿಮೆ ಆಗಿದೆ ಅಂಥ ಸಂದರ್ಭದಲ್ಲಿ ಅವರು ಸ್ವೀಟ್ ತಿಂತಾರೆ. ಅವರಿಗೇನು ಗೊತ್ತಾ, ಎಷ್ಟೋ ಜನ ಆಗಿದೆ ಇದು ಎಕ್ಸ್ಪೀರಿಯನ್ಸು. ಬೆಳಗ್ಗೆ ಎದ್ದ ತಕ್ಷಣ, ಎದ್ದಾಗ ತಿಂಡಿಗಿಂತ ಮುಂಚೆ ಒಂದು ಬೌಲು ಹಣ್ಣಿನ ಪೀಸ್ಗಳನ್ನು ತಿಂದರೆ ಅವರಿಗೆ ಡಯಾಬಿಟಿಸ್ ಕೊನೆ ಕಡಿಮೆ ಆಗ್ಬಿಡುತ್ತೆ, ಅವರು ಸ್ಟಮಕ್ ಚೆನ್ನಾಗಾಗುತ್ತೆ. ಅವ್ರು ಅವಾಗ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ತಿಂಡಿಗಿಂತ ಮುಂಚೆ, ತಿಂಡಿ ಜೊತೆಗೆ ತಿನ್ಕೊಳ್ಳಿ, ತಿಂಡಿ ಶುರು ಮಾಡಿ ತಿಂಡಿಗಿಂತ ಮುಂಚೆ ಒಂದು ಬೌಲಷ್ಟು ಹಣ್ಣುಗಳ ಪೀಸನ್ನು ತಿನ್ನಬೇಕು, ಹಣ್ಣನ್ನು ತಿನ್ನಬೇಕು.
ಜೊತೆಗೆ ಮಧ್ಯಾಹ್ನದ ಹೊತ್ತಿಗೆ 11 ಗಂಟೆ 12 ಗಂಟೆ ಹೊತ್ತಿಗೆ ಅಥವಾ ಮಧ್ಯಾಹ್ನಕ್ಕಾಗಲಿ ಒಂದು ಲೋಟ ಕಡ್ದ ಮಜ್ಜಿಗೆಯನ್ನು ಕುಡಿಬೇಕು. ಆವಾಗ ಹೊಟ್ಟೆ ತಂಪಾಗುತ್ತೆ, ಅವರಿಗೆ ಆ ಸ್ವೀಟ್ ತಿನ್ನೋ ಕ್ರೇಜ್ ಹೊರಟೋಗುತ್ತೆ. ಇನ್ನೊಂದು ಕಾರಣಕ್ಕಾಗತ್ತೆ, ನಾರ್ಮಲ್ಲಿ ಆಗ್ತಕ್ಕಂಥದ್ದು ಇದು ಸ್ಪ್ಲೀನ್ ಡ್ಯಾಂಪ್ನೆಸ್ಸಿಂದ ಆಗುತ್ತೆ. ಸ್ಪ್ಲೀನಲ್ಲಿ ತೇವಾಂಶ ಜಾಸ್ತಿ ಆಗೋದ್ರಿಂದ ಡಯಾಬಿಟಿಸ್ ಆಗುತ್ತೆ. ಅವಾಗ ಸ್ವೀಟ್ ತಿನ್ನಬೇಕು ಅಂತ ಅನ್ಸೋದಿಲ್ಲ. ಈ ರೀತಿ ಎರಡು ಕಾರಣದಿಂದ ಡಯಾಬಿಟಿಸ್ ಬರುತ್ತೆ. ನೋಡ್ಕೊಳ್ಳಿ ನಿಮ್ಗೆ ಯಾವ ಥರ ಬಂದಿದೆ. ನಿಮಗೆ ಸ್ವಲ್ಪ ಸ್ವೀಟ್ ಕ್ರೇವಿಂಗ್ ಶುರುವಾಗಿದೆ ಅಂತಂದರೆ ದಿನಾ ಒಂದು ಬೌಲು ಹಣ್ಣು ತಿಂತಾ ಬನ್ನಿ, ಹಸಿ ತರಕಾರಿ ತಿನ್ನಿ, ಮಧ್ಯಾಹ್ನ ಹೊತ್ತಿಗೆ ಹಸಿ ತರಕಾರಿ ತಿನ್ನಿ, ಮತ್ತು ಮಜ್ಜಿಗೆ ಕುಡೀರಿ. ಅಷ್ಟು ಆಹಾರ ಕ್ರಮವನ್ನು ಬದಲಾವಣೆ ಮಾಡಿಕೊಂಡ್ರು ಕೂಡ ಡಯಾಬಿಟಿಸ್ ಕಡಿಮೆ ಆಗ್ಬಿಡುತ್ತೆ, ಡಯಾಬಿಟಿಸ್ ಬರೋದಿಲ್ಲ. ನಿಮಗೆ ಕಲರ್ ಥೆರಪಿನಲ್ಲೂ ಹೇಗಿದೆ ಅಂತ ಎರಡು ಥರದ್ದು ತೋರಿಸಿದ್ದೇನೆ. ಇನ್ನೊಂದು ಹೇಗಿದೆ ಅಂತಂದರೆ ಕಲರ್ ನ್ಯೂಮರಾಲಜಿ ಹೇಗೆ ಮಾಡ್ಕೋಬೋದು ಅಂತಂದರೆ ನೋಡಿ, ಇದು ಪ್ಯಾನ್ಕ್ರಿಯಾಸ್ ಜಾಯಿಂಟ್, ಇದು ಎಡಗೈ ಮಧ್ಯದ ಜಾಯಿಂಟ್ ಇದೆಯಲ್ಲ, ಇದು ಪ್ಯಾನ್ಕ್ರಿಯಾಸ್ ಜಾಯಿಂಟ್. ಪ್ಯಾನ್ಕ್ರಿಯಾಸಲ್ಲಿ ಇನ್ಸುಲಿನ್ ಎಲ್ಲ ಉತ್ಪತ್ತಿ ಆಗೋದು. ಇನ್ಸುಲಿನನ್ನು ನಮಗೆ ಪ್ಯಾನ್ಕ್ರಿಯಾಸ್ ವೀಕ್ ಆದಾಗಲೇ ನಮಗೆ ಡಯಾಬಿಟಿಸ್ ಬರೋದು. ಪ್ಯಾನ್ಕ್ರಿಯಾಸನ್ನ ಎನ್ಹಾನ್ಸ್ ಮಾಡೋಕ್ಕೆ ನಮಗೆ ನಾವು ಇಲ್ಲಿ ಬ್ಲ್ಯಾಕ್ ಕಲರ್ ಹಚ್ಚುತ್ತೀವಿ ಅಥವಾ ಸ್ಕೈ ಬ್ಲೂ ಕಲರ್ ಹಚ್ಚುತ್ತೀವಿ, ಎಲ್ಲವೂ ಕರೆಕ್ಟೇ, ಎಲ್ಲದನ್ನು ವರ್ಕ್ ಆಗುತ್ತೆ. ಇಲ್ಲ ಅಂತಂದರೆ ಇಲ್ಲಿ ನಂಬರ್ 3 ಅಂತ ಸ್ಕೈ ಬ್ಲೂನಲ್ಲಿ ಬರಿಬೋದು, ಅದು ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ಕೈ ಬ್ಲೂ ಕಲರ್ನಲ್ಲಿ ನಂಬರ್ 3 ಅಂತ ಬರಿಬೋದು. ಇಲ್ಲಿ ನಂಬರ್ 3 ಅಂತ ಸ್ಕೈ ಬ್ಲೂ ಕಲರ್ ಬರಿಬೋದು. HbA1c ಅಂತ ಒಂದು ಇರುತ್ತಲ್ಲ, ಅದು ಪಾಯಿಂಟ್ ಜಾಸ್ತಿ ಆದಾಗಲೂ ಕೂಡ ಈ ನಂಬರ್ 3 ಬರೆದಾಗ ಕಡಿಮೆ ಆಗುತ್ತೆ. ನೀವು ಏನೇನೋ ಮಾಡ್ತೀರಾ ಆಹಾರ ಕ್ರಮದಲ್ಲಿ ತಲೆ ಮಾಡ್ಕೊಂಡು, ಆದರೂ ಕಡಿಮೆ ಆಗಲಿಲ್ಲ ಅಂತ ಅನ್ಕೊಳ್ಳಿ. ಕಟ್ಟ ಕಡೆ ನೋಡಿ, ಇದು ವೈಟ್ ಕಲರ್. ಈ ಪ್ಯಾನ್ಕ್ರಿಯಾಸ್ ಜಾಯಿಂಟ್ಗೆ ವೈಟ್ ಕಲರಲ್ಲಿ ನಂಬರ್ 3 ಅಂತ ಬರೀ. ವೈಟ್ ಕಲರಲ್ಲಿ ಪ್ಯಾನ್ಕ್ರಿಯಾಸ್ ಜಾಯಿಂಟ್ಗೆ ನಂಬರ್ 3 ಅಂತ ಬರೀ. ಇದು ಎಲ್ಲ ಸ್ಕೆಚ್ ಪಿನ್ ಸೆಟ್ಗಳಲ್ಲೂ ಈ ನಂಬರ್ ವೈಟ್ ಕಲರ್ ಸಿಕ್ಕೋದಿಲ್ಲ, ನೀವು ಹುಡುಕಿ ತಗೋಬೇಕು. ನಾನು ಇದೊಂದು ಸೆಟ್ ತರಿಸಿದ್ದೆ ನೋಡಿ, ಈ ಥರ ಇದೆ ಇದು. ಈ ಸೆಟ್ ತರಿಸಿದಾಗ ನನಗೆ ಇದು ವೈಟ್ ಕಲರ್ ಸಿಕ್ತು. 100% ವೈಟ್ ಆಗೇ ಇದೆ ಅಂತಾನೆ ಈ ಕಲರ್ ಆಗುತ್ತೆ. ವೈಟ್ ಬದಲಿ ಇದು ಆ್ಯಶ್ ಕಲರ್ ಥರ ಅಂತ ಬರುತ್ತೆ, ಇದು ಆಗುತ್ತೆ. ಇದು.
ನೋಡಿ, ವೈಟ್ ಬಂತೀಗ. ಈ ರೀತಿ ಈ ಪ್ಯಾನ್ಕ್ರಿಯಾಸ್ ಜಾಯಿಂಟಿಗೆ ನಂಬರ್ 3 ಅಂತ ವೈಟ್ ಕಲರ್ ಬನ್ನಿ. ಇದರಿಂದನೂ ಡಯಾಬಿಟಿಸ್ ಕಡಿಮೆ ಆಗುತ್ತೆ. ಹೇಗೆ ಕಡಿಮೆ ಆಗುತ್ತೆ ನೋಡಿ, ಯಾವ್ದ್ಯಾವ್ದೋ ಕಲರ್ ಹಾಕಿದ್ದೀರಾ ನೀವು, ಬ್ಲ್ಯಾಕ್ ಕಲರ್ ಹಾಕಿದ್ರಿ, ಸ್ಕೈ ಬ್ಲೂ ಕಲರ್ ಹಾಕಿದ್ರಿ, ಅಥವಾ ಆರೆಂಜ್ ಕಲರ್ ಹಾಕಿದ್ರಿ, ಯಾವ್ದ್ರಿಂದನೂ ಕಡಿಮೆ ಆಗಲಿಲ್ಲ ಅಂತ ಇಟ್ಕೊಳ್ಳಿ. ಜೊತೆಗೆ ಆಹಾರ ಕ್ರಮವನ್ನ, ಆಹಾರ ನಿಯಮನ ಪಾಲಿಸಲೇಬೇಕಾಗಿದ್ದು ಅದು ಮಸ್ಟ್ ಆ್ಯಂಡ್ should. ನೀವು ಆಹಾರದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳೇಬೇಕು. ಹಿಂದೆ ತಿಳಿಸ್ದಂಗೆ ಸಾವಯವ ಅಕ್ಕಿನ ಊಟ ಮಾಡಬೇಕು. ಅಕ್ಕಿ ಆಗಲಿ, ಗೋಧಿ, ಇದೆಲ್ಲ ಸಾವಯವ ಸಿಕ್ಕದನ್ನೇ ಜಾಸ್ತಿ ತಗೊಳ್ಳಿ. ಅಕಸ್ಮಾತ್ ಸಾವಯವ ಸಿಕ್ಕಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಬ್ರೌನ್ ರೈಸ್ ಆದರೂ ಸಿಗುತ್ತೆ, ಅದನ್ನಾದ್ರೂ ತೊಗೊಂಡು ಬನ್ನಿ, ಅದರಲ್ಲಿ ಊಟ ಮಾಡಿ. ವೈಟ್ ರೈಸಿನಲ್ಲಿ ಏನು ಸತ್ವ ಇರೋದಿಲ್ಲ, ಅದರಿಂದ ಡಯಾಬಿಟಿಸ್ ಬರುತ್ತೆ ಕೆಲವರಿಗೆ. ಹಾಗಾಗಿ ನೀವು ಅದನ್ನು ಚೇಂಜ್ ಮಾಡ್ಕೊಳ್ಳಿ, ಎಣ್ಣೆ ಕೂಡ ಚೇಂಜ್ ಮಾಡ್ಕೊಳ್ಳಿ. ಎಲ್ಲಿ ಸಾಧ್ಯವೋ ಅಲ್ಲಿ ನೀವು ಸಾಧ್ಯವಾದಷ್ಟು ಮಟ್ಟಿಗೆ ಆಹಾರದಲ್ಲಿ ಬದಲಾವಣೆಯನ್ನು ಮಾಡ್ಕೊಳ್ಳಿ. ಅದು ಒಂದು ಮುಖ್ಯವಾದ ಅಂಶ. ಮತ್ತು ವಾಕಿಂಗ್ ಮಾಡ್ತಕ್ಕಂಥದ್ದು, ಮತ್ತು ರಾತ್ರಿ ಮೊಸರು ತಿನ್ನಬೇಡಿ, ಮತ್ತು ರಾತ್ರಿ ಆದಷ್ಟು ಬೇಗ ಊಟ ಮಾಡಿ. 7:30ಗೆ ಸಾಧ್ಯವಾದರೆ ಊಟ ಮಾಡಿ, ಇಲ್ಲ ಅಂತಂದರೆ 8:30 ಒಳಗಾದ್ರೆ ಊಟ ಮಾಡಿ. ಇದು ಆಹಾರ ಪಥ್ಯವನ್ನು ಪಾಲಿಸಲೇಬೇಕು. ನೀವು ಕಂಪ್ಲೀಟು ಡಯಾಬಿಟಿಸನ್ನು ರಿವರ್ಸ್ ಮಾಡ್ಕೊಳ್ತೀನಿ, ಡಯಾಬಿಟಿಸ್ ವಾಸಿ ಮಾಡ್ಕೊಳ್ತೀನಿ ಅಂತಂದರೆ ಈ ಆಹಾರ ನಿಯಮವನ್ನು ಪಾಲಿಸಲೇಬೇಕು. ಅದ್ರ ಜೊತೆಗೆ ಇದು ನಂಬರ್ 3. ನಂಬರ್ 3 ಏನು ಮಾಡುತ್ತೆ ಅಂತಂದರೆ, ನಂಬರ್ 3 ವೈಟ್ ಕಲರ್. ವೈಟ್ ಕಲರ್ನ ಮಹತ್ವ ಏನು? ವೈಟ್ ಕಲರ್ನಲ್ಲಿ ಎಲ್ಲ ಕಲರು ಮಿಕ್ಸ್ ಆಗಿರುತ್ತೆ. ಎಲ್ಲ ಕಲರು ಸೇರಿ ವೈಟ್ ಕಲರ್. 7 ಬಣ್ಣ ಸೇರಿ ಬಿಳಿಯ ಬಣ್ಣವಾಯಿತು. ನೀವು ಕೇಳಿರ್ಬೋದು ಹಾಡು. ಎಲ್ಲ ಬಣ್ಣಗಳದ್ದು, ಎಲ್ಲ ಬಣ್ಣಗಳ ಶಕ್ತಿನೂ ಈ ವೈಟ್ ಕಲರಲ್ಲಿ. ನಮ್ಮಲ್ಲಿ ಹಿಂದೆ ಹಣೆಗೆ ವಿಭೂತಿ ಹಚ್ಚೋದು ಕೂಡ ಅದೇ ಉದ್ದೇಶಕ್ಕಾಗಿ. ಕೆಲವರು ಹೀಗೆ ಹಚ್ಕೊಳ್ತಾರೆ, ಕೆಲವರು ಹೀಗೆ ವಿಭೂತಿಯನ್ನು ಹಚ್ಕೊಳ್ತಾರೆ. ಯಾಕೆಂದ್ರೆ ಆ ಬಿಳಿ ಕಲ್ಲರಿನ ಮೂಲಕ ಸೂರ್ಯನ ಕಿರಣ ನಮ್ಮ ದೇಹಕ್ಕೆ ಹೋದಾಗ ಎಲ್ಲ ಎನರ್ಜಿಗಳು ಸಿಗುತ್ತೆ. ವಿಭೂತಿ ಹಚ್ಚತಕ್ಕಂಥ ಅದರ ಹಿಂದೆ ಇರ್ತಕ್ಕಂಥ ವೈಜ್ಞಾನಿಕ ಕಾರಣ ಅದೇ. ಬಿಳಿ ಬಣ್ಣದಲ್ಲಿ ಎಲ್ಲ ಬಣ್ಣಗಳು ಇರುತ್ತೆ. ಹಾಗಾಗಿ ಇದನ್ನು ಹಚ್ಚುತ್ತಾ ಬನ್ನಿ, ನೀವು ಡಯಾಬಿಟಿಸನ್ನು ಕಡಿಮೆ ಮಾಡ್ಕೋಬೋದು.
ನೋಡಿ, ಹಲವಾರು ವಿಧಾನಗಳಿವೆ. ಆ್ಯಕ್ಚುಲಿ ನಮಗೆ ಸಿಂಗಲ್ ಪಾಯಿಂಟ್ ಥೆರಪಿನಲ್ಲಿ ಅದರಲ್ಲೂ ಹೇಳ್ತಾರೆ, ಬಟ್ ನಾನು ಸಿಂಗಲ್ ಪಾಯಿಂಟ್ ಥೆರಪಿ ಇಲ್ಲಿ ಹೇಳಲಿಕ್ಕೆ ಬರೋದಿಲ್ಲ, ಹೇಳೋದಿಲ್ಲ. ಅದೆಲ್ಲ ತುಂಬ ಸ್ಟಡಿ ಮಾಡಿ ಮುಖತಃ ಭೇಟಿಯಾದವು ಮಾತ್ರ ಹೇಳಬೇಕಾಗತ್ತೆ, ಇಲ್ಲಿ ಹೇಳಲಿಕ್ಕೆ ಕಷ್ಟ ಆಗತ್ತೆ ನಿಮಗೆ. ಹಲವಾರು ವಿಧಾನಗಳಿಂದ ನೀವು ಡಯಾಬಿಟಿಸನ್ನು ವಾಸಿ ಮಾಡ್ಕೋಬೋದು. ಇವತ್ತು ಎಷ್ಟೋ ಜನ ಅಲೋಪತಿ ಚಿಕಿತ್ಸೆಗಳಲ್ಲೂ ಕೂಡ ಡಯಾಬಿಟಿಸ್ ರಿವರ್ಸ್ ಮಾಡ್ತಕ್ಕಂಥವ್ರು ಇದ್ದಾರೆ. ಅವರು ಸ್ಟ್ರಿಕ್ಟ್ಲಿ ಫುಡ್, ಅವರಲ್ಲಂತೂ ತುಂಬ ತುಂಬ ಸ್ಟ್ರಿಕ್ಟ್ಲಿ ಆಹಾರ ನಿಯಮವನ್ನು ಪಾಲಿಸಿ ಪಾಲನೆ ಮಾಡಬೇಕು. ಅದು ಮಾಡಿ ಅವರು ಡಯಾಬಿಟಿಸನ್ನು ರಿವರ್ಸ್ ಮಾಡೋದನ್ನು ಇದೆ. ಇವತ್ತು ಅಲೋಪತಿನಲ್ಲೂ ಇದೆ, ರಿವರ್ಸ್ ಮಾಡ್ಬೋದು ಹೇಳ್ತಕ್ಕಂಥ ಒಂದು ಅವೇರ್ನೆಸ್ ಎಲ್ಲ ಕಡೆಗೂ ಬಂದಿದೆ. ನಿಮ್ಮ ಅನುಭವಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹಿಸಿ.